ಹಲೋ ಗೆಳೆಯರೇ, ನಿಮ್ಮ Kannda bhakti ಚಾನೆಲ್ಗೆ ಹೃದಯಪೂರ್ವಕ ಸ್ವಾಗತ. ಭಕ್ತಿಯ ಈ ಮಧುರ ಕ್ಷಣಗಳನ್ನು ನಿಮ್ಮೆಲ್ಲರೊಂದಿಗೆ ಹಂಚಿಕೊಳ್ಳುವ ಅವಕಾಶ ನನಗೆ ತುಂಬಾ ಸಂತೋಷ ಕೊಡುತ್ತದೆ. ನಿತ್ಯ ಜೀವನದಲ್ಲಿ ಎಷ್ಟೇ ಕೆಲಸ, ಚಿಂತೆ, ಗೊಂದಲಗಳಿದ್ದರೂ ದೇವರ ನಾಮಸ್ಮರಣೆ ಮಾಡಿದಾಗ ಮನಸ್ಸಿಗೆ ಒಂದು ವಿಶಿಷ್ಟ ಶಾಂತಿ ದೊರೆಯುತ್ತದೆ. ಭಕ್ತಿ ಅಂದ್ರೆ ಕೇವಲ ಪದಗಳು, ಹಾಡುಗಳು ಅಲ್ಲ, ಅದು ನಮ್ಮೊಳಗಿನ ಬೆಳಕನ್ನು ಜಾಗೃತಗೊಳಿಸುವ ಒಂದು ದೈವಶಕ್ತಿ. ನಿಮ್ಮ Kannda bhakti ಚಾನೆಲ್ ನಿಮ್ಮ ಜೀವನಕ್ಕೆ ಧೈರ್ಯ, ನಂಬಿಕೆ, ಆಶೀರ್ವಾದ ಮತ್ತು ಶಾಂತಿ ತರಲಿ ಎಂದು ಹಾರೈಸುತ್ತೇನೆ. ಬನ್ನಿ ಗೆಳೆಯರೇ, ನಮ್ಮ ಹೃದಯವನ್ನು ದೇವರ ನಾಮಕ್ಕೆ ಸಮರ್ಪಿಸಿ ಇಂದಿನ ಭಕ್ತಿ ಕಥೆಯನ್ನು ಆರಂಭಿಸೋಣ. ಸಾಧಿಸಬೇಕೆಂದರೆ ಮೊದಲ ಹೆಜ್ಜೆ ಮನಸ್ಸಿನ ನಿಯಂತ್ರಣ. ಮನಸ್ಸು ಶಾಂತವಾಗಿದ್ದರೆ ಕೆಲಸ ಸ್ಪಷ್ಟವಾಗುತ್ತದೆ ಮತ್ತು ದಾರಿ ಸರಿಯಾಗಿ ಕಾಣಿಸುತ್ತದೆ. ಮುಂದೆ ಕೃಷ್ಣನು ಹೇಳಿರುವ ಅತ್ಯಂತ ಮಹತ್ತರ ತತ್ವ, ಕರ್ಮ ಮಾಡು, ಫಲದ ಬಗ್ಗೆ ಚಿಂತಿಸಬೇಡ. ಫಲದ ಲಾಲಸೆ, ಭಯ, ಏನು ಆಗುತ್ತೆ ಎಂಬ ಗೊಂದಲ ಇವೆಲ್ಲ ನಮ್ಮನ್ನು ದುರ್ಬಲರನ್ನಾಗಿ ಮಾಡುತ್ತವೆ. ಆದ್ದರಿಂದ ಕೆಲಸಕ್ಕೆ ಶ್ರದ್ಧೆ, ಮನಸ್ಸಿಗೆ ಸ್ಥಿರತೆ, ಫಲಕ್ಕೆ ಸಮರ್ಪಣೆ ಇದ್ದರೆ ಜೀವನದಲ್ಲಿ ಯಾವ ಕೆಲಸ ಮಾಡಿದರೂ ಅದು ಯಶಸ್ಸಿಗೆ ನಮ್ಮನ್ನು ಕೊಂಡೊಯ್ಯುತ್ತದೆ. ನಮ್ಮ ಸಂಕಲ್ಪಗಳು ಸ್ಪಷ್ಟವಾಗಿರಬೇಕು. ಅರ್ಜುನನಂತೆ ಗುರಿ ಒಂದೇ ಆಗಿರಬೇಕು. ಗುರಿ ಸ್ಪಷ್ಟವಾದಾಗ ಗಾಳಿ, ಬಿಸಿಲು, ಕಷ್ಟ, ವಿರೋಧ ಯಾವುದೂ ನಮ್ಮನ್ನು ತಡೆಯುವುದಿಲ್ಲ. ಕೃಷ್ಣನು ಎಂದು ಧೈರ್ಯವಂತನಾಗು, ಏಳು, ಹೋರಾಡು ಎಂದು ಹೇಳುತ್ತಿದ್ದ. ಇದರಲ್ಲಿ ಬದುಕಿನ ಒಂದು ದೊಡ್ಡ ರಹಸ್ಯ ಇದೆ. ಗೆಲುವು ಯಾರಿಗೂ ಸುಲಭವಾಗಿ ಸಿಗೋದಿಲ್ಲ, ಆದರೆ ಹೋರಾಡುವುದನ್ನು ಬಿಟ್ಟವರಿಗಂತೂ ಎಂದಿಗೂ ಸಿಗೋದಿಲ್ಲ. ಆದ್ದರಿಂದ ಜೀವನ ಏನೇ ಪರೀಕ್ಷೆ ತೋರಿಸಿದರೂ ನಾವು ಹಿಂದೆ ಸರಿಯಬಾರದು, ಎದುರಿಸಬೇಕು, ಪ್ರಯತ್ನಿಸಬೇಕು, ನಿಲ್ಲಬೇಕು. ಮತ್ತೊಂದು ಮಹತ್ತರ ವಿಷಯ, ನಾವು ಯಾರ ಜೊತೆ ಸಮಯ ಕಳೆಯುತ್ತೇವೆ ಎಂಬುದು. ಏಕೆಂದರೆ ಸತ್ಸಂಗ ನಮ್ಮ ಮನಸ್ಸನ್ನೇ ಬದಲಾಯಿಸುತ್ತದೆ. ಒಳ್ಳೆಯವರ ಜೊತೆ ಇದ್ದರೆ ಯೋಚನೆಗಳು ಬದಲಾಗುತ್ತವೆ, ಆತ್ಮವಿಶ್ವಾಸ ಹೆಚ್ಚುತ್ತದೆ, ದಾರಿ ಸ್ಪಷ್ಟವಾಗುತ್ತದೆ. ತಪ್ಪು ಜನರ ಜೊತೆ ಇದ್ದರೆ ಮನಸ್ಸು ದುರ್ಬಲವಾಗುತ್ತದೆ, ಗೊಂದಲ ಹೆಚ್ಚುತ್ತದೆ, ಸತ್ಯ ಧರ್ಮವನ್ನೇ ಮರೆಯುತ್ತೇವೆ. ಆದ್ದರಿಂದ ಸದಾ ಸತ್ಯದ ಜೊತೆ, ಒಳ್ಳೆಯವರ ಜೊತೆ, ಒಳ್ಳೆಯ ಆಲೋಚನೆಗಳ ಜೊತೆ ಇರಬೇಕು. ಮತ್ತು ಕೊನೆಗೆ ಕೃಷ್ಣನು ಹೇಳುವ ಅತ್ಯಂತ ಶಕ್ತಿ ತುಂಬುವ ವಾಕ್ಯ, ಯಾರು ನನ್ನನ್ನು ನಂಬುತ್ತಾರೆ, ನಾನು ಅವರನ್ನು ಎಂದಿಗೂ ಬಿಡುವುದಿಲ್ಲ. ಈ ಮಾತಿನ ಅರ್ಥ ದೇವರ ಮೇಲೆ ಭರವಸೆ ಇಟ್ಟವನ ಕೈಯಿಂದ ಕರ್ಮವೂ ಶುದ್ಧವಾಗುತ್ತದೆ, ಮನಸ್ಸು ಬಲವಾಗುತ್ತದೆ, ಜೀವನವೂ ಸರಿಯಾದ ದಾರಿಯಲ್ಲಿ ಸಾಗುತ್ತದೆ. ನಮ್ಮ ಶ್ರಮ ಮತ್ತು ದೇವರ ಕೃಪೆ, ಈ ಎರಡು ಸೇರಿದಾಗ ಗೆಲುವು ತಪ್ಪದೇ ಬರುತ್ತದೆ. ಗೆಲುವು ಒಂದು ದಿನದಲ್ಲಿ ಬರುವುದಿಲ್ಲ, ಆದರೆ ಪ್ರತಿದಿನ ಮಾಡಿದ ಸಣ್ಣ ಪ್ರಯತ್ನಗಳು ಒಟ್ಟಿಗೆ ಜಯವನ್ನು ಕಟ್ಟುತ್ತವೆ. ಆದ್ದರಿಂದ ಮನಸ್ಸನ್ನು ಗೆಲ್ಲು, ಕರ್ತವ್ಯಕ್ಕೆ ಹಿಡಿತ ಕೊಡು, ಧೈರ್ಯದಿಂದ ನಿಲ್ಲು, ಸತ್ಸಂಗಕ್ಕೆ ಹತ್ತಿರವಿರು, ದೇವರ ಮೇಲೆ ಭರವಸೆ ಇಟ್ಟು ನಡೆ. ಆಗ ಜೀವನದಲ್ಲಿ ಯಾವ ಗುರಿಯೂ ದೂರವಿಲ್ಲ, ಯಾವ ಶತ್ರುವೂ ದೊಡ್ಡದಿಲ್ಲ, ಯಾವ ಸಂಕಷ್ಟವೂ ಶಾಶ್ವತವಲ್ಲ ಮತ್ತು ಯಾವ ಗೆಲುವೂ ಅಸಾಧ್ಯವಲ್ಲ.